ಸಮರ್ಪಣೆ ಮಾಡಬೇಕು ಅಂತೇಳಿ ಶ್ರೀ ಶಿವದೇವ ಈ ಭವ್ಯ ಸಮಾರಂಭದ ಸಾನ್ನಿಧ್ಯ ವಹಿಸಿರುವ ಜಗದ್ಗುರು ಪಂಚಪೀಠಾಧೀಶ್ವರರ ಪವಿತ್ರ ಚರಣಾರವಿಂದಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ರಾಜ್ಯದ ಹಾಗೂ ಬೇರೆ ರಾಜ್ಯದ ಎಲ್ಲ ರಾಜ್ಯದ ಶಿವಾಚಾರ್ಯರ ಪಾದಗಳಿಗೆ ನಮಸ್ಕರಿಸಿ ಮೇಲಿರುವ ಗಣ್ಯಮಾನ್ಯ ರಾಜಕೀಯ ಗಣ್ಯಮಾನ್ಯ ಸಮಾಜದ ಗುರು ಹಿರಿಯರೇ ಆಗಮಿಸಿರುವ ಸದ್ಭಕ್ತರೇ ಈಗಾಗಲೇ ಎಲ್ಲ ಹಿರಿಯರು ಅನೇಕ ವಿಚಾರಗಳನ್ನು ನಿಮ್ಮ ಮುಂದೆ ಪ್ರಸ್ತಾವನೆ ಮಾಡಿದ್ದಾರೆ ನನಗೆ ಕೇವಲ ಎರಡು ನಿಮಿಷ ಮಾತ್ರ ಈ ವೇದಿಕೆ ನನ್ನಾಗಿರುವುದರಿಂದ ಈ ವೇದಿಕೆ ಮೇಲೆ ನನ್ನ ಅಭಿಪ್ರಾಯಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇನೆ ಬಹುಶಃ ನಾನೊಂದು ಬದಲಾಗಿ ಒಂದು ವಚನ ಬರ್ಕೊಂಡು ಬಂದೆ ನೋಡಿದ ಕಣ್ಣಿಗೆ ದಣಿವಿಲ್ಲ ಆಡಿದ ನಾಲಿಗೆಗೆ ದಣಿವಿಲ್ಲ ಓಡಾಡಿದ ಕಾಲಿಗೆ ದಣಿವಿಲ್ಲ ಕೇಳಿದ ಕಿವಿಗೆ ದಣಿವಿಲ್ಲ ನೆನೆದ ಮನಕ್ಕೆ ದಣಿವಿಲ್ಲ ದಣಿವಿಲ್ಲದ ಕಾರ್ಯಕ್ರಮ ಕರ್ನಾಟಕದಲ್ಲಿ ಎಲ್ಲಾದ್ರೂ ನಡೆದಿದ್ರೆ ಅದು ದಾವಣಗೆರೆ ಮಹಾನಗರದಲ್ಲಿ ಅನ್ನುವುದನ್ನ ಬಹಳ ಹೆಮ್ಮೆಯಿಂದ ನಾವು ನೆನಪಿಸಿಕೊಳ್ಳಬೇಕಾಗ್ತದೆ ಎಷ್ಟು ನೋಡಿ ಇರುವ ಕಾರ್ಯಕ್ರಮ ಎಷ್ಟು ಕೇಳಿದರೂ ದಣೀವಾಗದೇ ಇರುವ ಕಾರ್ಯಕ್ರಮ ಈ ದಾವಣಗೆರೆ ಮಹಾನಗರದಲ್ಲಿ ನಡೆದಿದೆ ನಾವು ನಮ್ಮ ಧರ್ಮ ಶತ್ರು ಇಲ್ಲದ ಧರ್ಮ ಇದು ಮತ್ತು ಶತ್ರು ಆಗದ ಧರ್ಮ ಶತ್ರು ಇಲ್ಲದ ಶತ್ರು ಆಗದ ಧರ್ಮ ಜಗತ್ತಿನಲ್ಲಿ ಯಾವುದಾದ್ರೂ ಇದ್ರೆ ಅದು ವೀರಶೈವ ಧರ್ಮ ಮಾತ್ರ ಅನ್ನುವುದನ್ನು ಬಹಳ ಹೆಮ್ಮೆಯಿಂದ ನೆನಪಿಸ್ಕೊಳ್ಬೇಕು ನಾವು ಆದ್ರೆ ಇಂಥ ಧರ್ಮ ಒಳಪಂಗಡಗಳ ದುಗುಡಗಳಿಂದ ಕೆಲವು ಸಮಯ ಬಹಳ ಅತ್ಯಂತ ಕ್ಲಿಷ್ಟಕರ ಸನ್ನಿವೇಶವನ್ನು ನಾವು ಎದುರಿಸ್ತಾ ಇದ್ವಿ ಆದರೆ ಒಂದು ಚಿಕ್ಕ ಕಥೆ ನೆನಪಾಗ್ತದೆ ಒಂದು ಬನ್ನಿ ಗಿಡದ ಬುಡಕ ಒಂದು ಬಸವಣ್ಣ ಆ ಬಸವಣ್ಣಗೆ ಬನ್ನಿ ಗಿಡ ಹೇಳ್ತಂತೆ ಬಸವಣ್ಣ ನೀನು ಇಷ್ಟು ಭದ್ರವಾಗಿ ಅದಿಯಲ್ಲ ಈ ಬಿಸಿಲೊಳಗ ನಾನು ನಿನಗೆ ನೆರಳು ಕೊಡದೆ ಹೋಗಿದ್ರೆ ನಿನ್ನ ಆರೋಗ್ಯ ಕೆಡ್ತಿತ್ತು ನನ್ನ ಮಾತಿನ ಕಡೆ ಲಕ್ಷ ಇದೆ ಕೈ ಹತ್ರ ಆ ಬಸವಣ್ಣಗ ಬಂದಿ ಗಿಡ ಹೇಳ್ತದೆ ನಾನು ನಿನಗೆ ನೆರಳು ಕೊಡದೆ ಹೋಗಿದ್ರೆ ನಿನ್ನ ಆರೋಗ್ಯ ಕೆಡ್ತಿತ್ತು ಬಿಸಿಲಿಗೆ ಬಿರುಕು ಬಿಡ್ತಿದ್ದೆ ನನ್ನಿಂದ ನೀನು ಬದುಕಿದೀಯಾ ಆ ಬಸವಣ್ಣ ಹೇಳದ ನಿನ್ನಿಂದ ನನ್ನ ಆರೋಗ್ಯ ಓದಿದೆ ಆದ್ರೆ ನನ್ನಿಂದ ನಿನಗೆ ಏನು ಓದಿದೆ ಅಂದ್ರೆ ಗಿಡ ಬಸವಣ್ಣನ ಮೇಲೆ ಇರುವುದರಿಂದ ಯಾರು ಕಡಿಲಾರ್ದೆ ನಿನ್ನ ಆವಿಷ್ಯ ಉಳಿದಿದ್ದು ನನ್ನಿಂದ ಅಂತ ಹೇಳುತ್ತದೆ ಬಸವಣ್ಣ ಉಳಿಬೇಕಾದ್ರೆ ಬನ್ನಿ ಗಿಡ ಬೇಕು ಬನ್ನಿ ಗಿಡ ಉಳಿಬೇಕಾದ್ರೆ ಇವತ್ತು ಸಮಾಜ ಉಳಿಬೇಕಾದ್ರೆ ಪಂಚಾಚಾರ ಬೇಕು ಪಂಚಾಚಾರ ಅಸ್ತಿತ್ವ ಉಳಿಬೇಕಾದ್ರೆ ಸಮಾಜ ಬೇಕು ಇವೆರಡೂ ಸಮಾಗಮ ಇದ್ದಾಗ ಮಾತ್ರ ಈ ಪಂಚಪೀಠ ಪರಂಪರೆ ಸಂಪ್ರದಾಯ ಉಳಿಲಿಕ್ಕೆ ಸಾಧ್ಯವಾಗ್ತದೆ ಅನ್ನುವುದನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗ್ತದೆ ನಮ್ಮ ಅಸ್ತಿತ್ವವೇ ಇವ ನಮ್ಮವ ಸರ್ವೇಶಾಮ್ ಹಿತಕಾರಕ ಸಿದ್ಧಾಂತದ ಮೇಲೆ ಬೆಳೆದು ಬಂದಂಥವ್ರು ನಾವು ನಾವು ಬೇರಾಗಿ ಆಳಕ್ಕೆ ಇಳಿದು ಮರವಾಗಿ ಬೆಳೆದ ನಾವು ಬೇರಾಗಿ ಆಳಕ್ಕೆ ಇಳಿದು ಮರವಾಗಿ ಬೆಳೆದ ನಾವು ಬೇರೆಯವರಿಗೆ ಹಣ್ಣನ್ನ ನೆರಳನ್ನ ಕೊಟ್ಟ ನಾವು ಬೇರೆ ಬೇರೆ ಚಿಗುರಾಗುವುದು ಬಿಟ್ಟು ಹಗುರಾದೆವಯ್ಯ ಶಾಶಿರಾಧೀಶ ಅಂತ ಹೇಳಿ ನಾವು ಬೇರಾಗಿ ಆಳಕ್ಕೆ ಇಳಿಬೇಕಾದವರು ಬೇರೆ ಕಾರಣ ಇಷ್ಟೇ ನಮ್ಮಲ್ಲಿ ಭೇದ ಭಾವಗಳನ್ನ ಮರೀದೇ ಹೋದ್ರೆ ಈ ಸಮಾಜವನ್ನ ಮೇಲೆತ್ತಲಿಕ್ಕೆ ಸಾಧ್ಯವಾಗಂಗಿಲ್ಲ ಕೇವಲ ಉಪದೇಶಗಳು ಸಮಾಜವನ್ನ ಕಟ್ಟಲಿಕ್ಕೆ ಸಾಧ್ಯ ಆಗಂಗಿಲ್ಲ ಈಗಾಗಲೇ ನಮ್ಮ ಶಂಕರ ಅವರು ಒಂದು ಮಾತನ್ನ ಹೇಳಿದ್ರು ಕೇವಲ ಶಿಕ್ಷಣ ಸಂಸ್ಥೆಯಿಂದ ಮಠಗಳು ಒಳೆಯಂಗಿಲ್ಲ ಕೇವಲ ಕಟ್ಟಡಗಳು ಕಲ್ಯಾಣ ಮಂಟಪಗಳು ಸಮಾಜವನ್ನ ಉದ್ಧಾರ ಮಾಡಲಿಕ್ಕೆ ಆಗಂಗಿಲ್ಲ ಸಮಾಜ ಉದ್ಧಾರ ಆಗಬೇಕಾದ್ರೆ ಸ್ವಾಮಿಗಳ ತಪಸ್ಸಿನಿಂದ ಮಾತ್ರ ಸಮಾಜ ಉದ್ದಾರ ಆಗ್ತದೆ ಅನ್ನುವಂತ ಮಾತನ್ನ ಏನ್ ಹೇಳಿದ್ದಾರೆ ಆ ತಪೋಭೂಮಿಕೆ ನಮ್ಮದಾಗಬೇಕಾಗಿದೆ ಅದಕ್ಕೆ ನಾವು ಮಠಗಳನ್ನ ಬೆಟ್ಟದ ಮೇಲೆ ಕಟ್ಟೋದು ಮಠ ಅಲ್ಲ ಅಥವಾ ಹಳಿ ದಂಡಿಗೆ ಕಟ್ಟೋದು ಮಠ ಅಲ್ಲ ನಾವು ಮಠ ಎಲ್ಲಿ ಕಟ್ಟಬೇಕಂದ್ರೆ ಭಕ್ತರ ಮನಸ್ಸಿನ ಮೇಲೆ ಕಟ್ಟಬೇಕು ಆ ಭಕ್ತರ ಮೇಲೆ ಮನಸ್ಸಿನ ಮೇಲೆ ಕಟ್ಟುವಂತ ಮಠವನ್ನು ಯಾರು ಕಟ್ಟಿದ್ರು ಅಂದ್ರೆ ನಮ್ಮ ಸಿದ್ದಲ್ಲಿ ಗಂಗಾಧರ ಜಗದ್ಗುರು ಕಟ್ಟಿದ್ರು ಅದಕ್ಕೆ ಗಂಗಾಧರಿ ಜಗದ್ಗುರುಗಳು ಮಾನವ ಧರ್ಮಕ್ಕೆ ಜೈವಾಗಲಿ ಎನ್ನುವಂತಹ ಘೋಷವನ್ನ ಹೇಳಿದ್ರು ಅವರವರ ಧರ್ಮಕ್ಕೆ ಅವರವರ ಪಂಥಕ್ಕೆ ಅವರವರ ಗ್ರಂಥಕ್ಕೆ ಜೈವಾಗಲಿ ಎನ್ನುವರ ಖಂಡನೇಯ ಅವರವರ ತವರಿಗೆ ಅವರವರ ಇರುವಿಂಗೆ ಅವರವರ ಗುರುವಿಂಗೆ ಜಯವಾಗಲಿ ಎನ್ನುವರ ಖಂಡನೀಯ ಅವರವರ ಜಾತಿಗೆ ಅವರವರ ಮೋತಿಗೆ ಅವರವರ ಪ್ರಖ್ಯಾತಿಗೆ ಜಯವಾಗಲಿ ಎನ್ನುವರ ಖಂಡನೀಯ ಮಾನವ ಧರ್ಮಕ್ಕೆ ಜಯವಾಗಲಿ ಎಂದು ಹರಸಿದ ಹರನೇ ನೀನೋಪನಯ್ಯ ಗಂಗಾಧರ ಜಗದ್ಗುರುವೇ ಸಾರಾಧೀಶ ನಾವು ನಮ್ಮ ನಮ್ಮ ವೈಯಕ್ತಿಕ ವಿಚಾರಗಳಿಗೆ ಜಯವಾಗುವುದನ್ನು ಬಿಟ್ಟು ಎಲ್ಲರ ಹಬ್ಬದವೇ ನಮ್ಮ ಅಪ್ಪುದೇ ಅನ್ನುವಂಥ ಕರ್ಸು ಕಂಡಾಗ ಮಾತ್ರ ಈ ಸಮಾಜ ಉಳಿಲಿಕ್ಕೆ ಸಾಧ್ಯವಾಗ್ತದೆ ಇಂಥ ಸಂಕಲ್ಪವನ್ನು ತೊಟ್ಟವ್ರು ಯಾರು ಅಂದರೆ ಈ ನಮ್ಮ ದಾವಣಗೆರೆಯ ದಣಿಗಳಾದಂಥ ಶಾಮನೂರು ಶಿವಶಂಕರಪ್ಪನವರು ಅವರ ಸಂಕಲ್ಪ ಇವತ್ತು ಸಾಕಾರಗೊಂಡಿದೆ ಇದು ಕೇವಲ ಕರ್ನಾಟಕದ ಅಲ್ಲ ಇಡೀ ಕನ್ಯಾಕುಮಾರಿಯಿಂದ ವೀರಶೈವ ಲಿಂಗಾಯತ ಸಮಾಜದ ಹಬ್ಬದ ದಿನವಾಗಿ ಇವತ್ತು ನಾವೆಲ್ಲರೂ ಈ ಸಮಯವನ್ನು ನೋಡ್ತಾ ಇದ್ದೇವೆ ಅದಕ್ಕೆ ನಾನು ಕೊನೆಯ ಮಾತನ್ನು ಹೇಳಿ ಮುಗಿಸ್ತೇನೆ ಒಂದು ರೂಮು ಬಹಳ ಇತಿಹಾಸದ ರೂಮು ಕೋಣೆ ಆ ಕೋಣೆಯಲ್ಲಿ ಒಂದು ಸತ್ತು ಇಲಿ ವಾಸನೆ ಬರ್ತಿತ್ತು ಒಬ್ಬ ಬಂದ ಇದ್ರ ವಾಸನೆ ಬರ್ತಾ ಇದೆ ಇಲಿ ಸತ್ತಿರಬೇಕಂತೂ ಹುಡುಕಿದ್ರು ಆದ್ರೆ ಸತ್ತ ಇಲಿ ಸಿಗ್ಲಿಲ್ಲ ಹುಡುಕ್ತಾ ಹೋದ್ರು ಹುಡುಕ್ತಾ ಹೋದ್ರು ಇಲಿನೇ ಸಿಗಲಿಲ್ಲ ಕೊನೆಗೆ ಒಬ್ಬರು ನಿರ್ಣಯ ಮಾಡ್ತಾರೆ ಇಲಿ ಸಿಗದೆ ಇದ್ರೆ ಏನಾಯ್ತು ಇಲಿ ಸಿಗದೆ ಇದ್ರೆ ಏನಾಯ್ತು ಆದರೆ ಅದ್ರ ವಾಸನೆ ದುರ್ವಾಸನೆ ಹೋಗೋಂಗೆ ಮಾಡೋಣ ಹೇಳಿ ಒಂದು ಐದುನೂರು ಊದಿನ ಕಡ್ಡಿ ತಂದರು ಊದುಬತ್ತಿ ಊದುಬತ್ತಿ ತಂದು ಊದಿನ ಕಡ್ಡಿ ಹಚ್ಚಿದ್ರು ಅವಾಗ ಹೇಳಿದರು ಎಲ್ಲರು ಕೇಕೆ ಹಾಕಕತ್ತರು ಇಲ್ಲ ಈ ರೂಮ್ನಲ್ಲ ದುರ್ವಾಸನೆ ಇತ್ತು ಬೋಯ್ಬಿಡ್ತು ನಾವು ಗೆದ್ದೇವು ಅಂತೇಳಿ ಆದರೆ ಅಲ್ಲಿ ದುರ್ವಾಸನೆ ಹೋಗಿತ್ತೇನೋ ಇಲ್ಲ ಊದಿನ ಪ್ರಭಾವದಿಂದ ಆ ದುರ್ವಾಸನೆವರೆಗೂ ತುಂಬ ತಟಸ್ಥ ಆಗಿತ್ತು ಊದಿನಕಡ್ಡಿ ಮುಗಿದ ಮೇಲೆ ಮತ್ತೆ ಸತ್ತ ಇಲಿಯ ದುರ್ವಾಸನೆ ಹೇಗೆ ಬರ್ತದೋ ಹೀಗೆ ಸಮಾಜ ಸಮಾಜದಲ್ಲಿ ಸತ್ತ ಇಲಿ ಉಪಾದಿಯಲ್ಲಿರುವ ಅವಗುಣಗಳ ವಾಸನೆಯನ್ನು ಹೊಡೆದಾಕ್ಬೇಕು ಅಂದ್ರೆ ಉಪದೇಶನೂ ಊದಿನ ಕಡ್ಡಿಯಿಂದ ಸಾಧ್ಯ ಇಲ್ಲ ಆಚರಣೆಯಾದಂಥ ಕಾರ್ಯಕ್ರಮಗಳ ಮುಖಾಂತರ ಈ ಸಮಾಜವನ್ನು ತಿಂತಲಿಕ್ಕೆ ಸಾಧ್ಯವಾಗ್ತದೆ ಅಂಥ ಕೆಲಸವನ್ನು ನಮ್ಮ ಪಂಚಪೀಠಾಧೀಶ್ವರರು ನಡೆಸ್ಕೊಂಡು ಬರಬೇಕು ಅನ್ನುವಂಥ ಮಾತನ್ನು ಹೇಳ್ತಾ ಈಗಾಗಲೇ ನಮ್ಮ ಎಸ್ ಆರ್ ಕಾಶ್ಯಪ್ಪನವ್ರ ಮಗನಾದಂಥ ವಿಜಯಾನಂದ ಕಾಶ್ಯಪ್ಪನವ್ರು ಹೇಳಿದ್ದಾರೆ ಇಡೀ ಕರ್ನಾಟಕದ ಕಾದು ಕುಳಿತಿದೆ ಪಂಚಪೀಠಾಧೀಶ್ವರರನ್ನು ಒಂದೇ ವೇದಿಕೆಯ ಮೇಲೆ ನೋಡಬೇಕು ಅಂತೇಳಿ ಅಂಥ ಒಂದು ಸಂಕಲ್ಪ ಇವತ್ತು ಸಾಕಾರಗೊಂಡಿರೋದರಿಂದ ನನ್ನ ಕೋಟಿ ನಮನವನ್ನ ಪಂಚಪೀಠಾಧೀಶರಿಗೆ ಸಮರ್ಪಣೆ ಹೃದಯದ ನುಡಿಗಾಗಿ ಭಕ್ತಿಯ ನಮನವನ್ನು ಸಲ್ಲಿಸ್ತಾ ಇದೀಗ ನೇತೃತ್ವದ ನುಡಿಗಳನ್ನು ಸಮರ್ಪಿಸ್ತಾ ಇದ್ದಾರೆ